ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ ಐತಿಹಾಸಿಕ ಯಾತ್ರೆ ನಮ್ಮನ್ನು ತಮಿಳುನಾಡಿನ ಮಧುರೈ ಕಡೆ ಕರೆದೊಯ್ಯುತ್ತಿದೆ. ಇಲ್ಲಿ ಇದೆ ವಿಶ್ವದ ಅತ್ಯಂತ ಅದ್ಭುತ ದೇವಾಲಯಗಳಲ್ಲಿ ಒಂದು ಮೀನಾಕ್ಷಿ ಅಮ್ಮನ ದೇವಸ್ಥಾನ. ಈ ದೇವಾಲಯದ ಗೋಪುರಗಳನ್ನು ನೋಡಿದರೆ ಸಾಕು, ಸಾವಿರಾರು ಶಿಲ್ಪಗಳು, ನೂರಾರು ಬಣ್ಣಗಳು, ಪ್ರತಿಯೊಂದು ಕತೆ ಹೇಳುವಂತೆ ಕಾಣುತ್ತದೆ. ಸುಮಾರು ಹದಿನಾಲ್ಕು ಭವ್ಯ ಗೋಪುರಗಳು, ಮೂವತ್ತ್ಮೂರು ಸಾವಿರಕ್ಕೂ ಹೆಚ್ಚು ಶಿಲ್ಪಗಳು, ಇವು ಮೀನಾಕ್ಷಿ ದೇವಾಲಯದ ಅಚ್ಚರಿ. ಪುರಾಣಗಳ ಪ್ರಕಾರ ಮೀನಾಕ್ಷಿ ದೇವಿ ಪರಮಶಿವನ ಅಂಶದಿಂದ ಜನಿಸಿದ ದೈವಿ ರೂಪ. ಅವರು ಮಧುರೈನ ರಾಜಕುಮಾರಿಯಾಗಿ ಜನಿಸಿ ಅನೇಕ ದೈತ್ಯರನ್ನು ಸಂಹರಿಸಿದರು. ಅಂತಿಮವಾಗಿ ಪಾರ್ವತಿ ದೇವಿಯ ರೂಪದಲ್ಲಿ ಶಿವನ ಮೀನಾಕ್ಷಿಯಾಗಿ ಪರಮೇಶ್ವರನೊಂದಿಗೆ ಮಧುರೈನಲ್ಲಿ ವಿವಾಹವಾದರು. ಮೀನಾಕ್ಷಿ ದೇವಾಲಯದ ಇತಿಹ ಇತಿಹಾಸ ಕ್ರಿಸ್ತಶಕ ಆರನೇ ಶತಮಾನದ ಪಾಂಡ್ಯ ಸಾಮ್ರಾಜ್ಯದ ಕಾಲದಿಂದ ಪ್ರಾರಂಭವಾಯಿತು. ಆದರೆ ಇಂದಿನ ಅದ್ಭುತ ರೂಪ ಹದಿನಾರನೇ ಶತಮಾನದ ನಾಯಕರ ರಾಜವಂಶದ ಕೊಡುಗೆ. ಅವರು ಗೋಪುರಗಳನ್ನು ಬಣ್ಣ ಬಣ್ಣದ ಶಿಲ್ಪಗಳಿಂದ ಅಲಂಕರಿಸಿ ದೇವಸ್ಥಾನವನ್ನು ಕಲಾ ಸಂಸ್ಕೃತಿಯ ಕಣಜವನ್ನಾಗಿ ಮಾಡಿದರು. ಈ ದೇವಾಲಯದಲ್ಲಿ ಪ್ರಸಿದ್ಧವಾದದ್ದು ಸಾವಿರ ಕಂಬಗಳ ಮಂಟಪ. ಪ್ರತಿಯೊಂದು ಕಂಬದಲ್ಲೂ ಅದ್ಭುತ ಶಿಲ್ಪಕಲೆ, ಸಂಗೀತವನ್ನು ಉತ್ಪತ್ತಿ ಮಾಡುವ ಕಲ್ಲುಗಳು ನಿಜಕ್ಕೂ ಅದ್ಭುತ. ಮೀನಾಕ್ಷಿ ಅಮ್ಮನ ದೇವಾಲಯ ಕೇವಲ ಪೂಜೆಯ ತಾಣವಲ್ಲ, ಅದು ಭಕ್ತಿ, ಶಿಲ್ಪಕಲೆ, ಇತಿಹಾಸ ಮತ್ತು ಸಂಸ್ಕೃತಿಯ ಅದ್ಭುತ ಸಮನ್ವಯ. ಪ್ರತಿ ವರ್ಷ ಲಕ್ಷಾಂತರ ಯಾತ್ರಿಕರು, ಪ್ರವಾಸಿಗರು ಈ ದೇವಾಲಯಕ್ಕೆ ಬರುತ್ತಾರೆ ಮತ್ತು ಭಕ್ತಿ ಸೌಂದರ್ಯದ ಅದ್ಭುತ ಅನುಭವಗಳನ್ನು ಪಡೆದುಕೊಳ್ಳುತ್ತಾರೆ. ಇದು ಮೀನಾಕ್ಷಿ ಅಮ್ಮನ ದೇವಾಲಯದ ಮಹಿಮೆಯ ಕತೆ. ನಿಮಗೆ ಈ ಯಾತ್ರೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.